ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಅಭಿನಂದನೆಗಳು, ನಿಮಗೆ ಪ್ರಶಸ್ತಿ ಸಿಕ್ಕಿತು.
Thank you.
ಹಾಂ, ನಿಮ್ಮ ಜೀವ ಈ ವ್ಯಂಗ್ಯಚಿತ್ರದ ಬಗ್ಗೆ ನಿಮ್ಗೆ ಆಸಕ್ತಿ ಹೇಗೆ ಹುಟ್ಟಿತು ಅಂತ ಒಂದು ಹೇಳ್ಬೋದಾ?
ನಾವು ಕಾಲೇಜಲ್ಲಿ ಇರುವಾಗ ಗೋಡೆ ಪತ್ರಿಕೆ ಅಂತ ಒಂದಿತ್ತು, ಅಲ್ಲಿ ನಾವು ಚಿತ್ರಗಳನ್ನು ಬರೆದು ಹಾಕ್ತಿದ್ದೆವು.
ಹಾಂ ಹ್ಞೂ
ಆ ಸಮಯದಲ್ಲಿ ವ್ಯಂಗ್ಯಚಿತ್ರ ಕೂಡ ನಮಗೆ ಬರೀಲಿಕ್ಕೆ ಅವಕಾಶ ಇತ್ತು.
ಹ್ಞೂ
ಆ ಕಾಲೇಜ್ ಟೈಮ್ಸ್ ಅಂತ ಮ್ಯಾಗಝೀನಲ್ಲಿ ಒಬ್ಬರ Caricature ಹಾಕಿದ್ದು, ಅವರ ವಿವರಣೆ ಬರೆಯುವುದು.
ಹ್ಞೂ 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 ಹ್ಞೂ
ಆ ಅಲ್ಲಿಂದ ನಮ್ಮ ಜರ್ನಿ ಚಿತ್ರಕಲೆಯತ್ತ ಹೋಯಿತು.
ಹಾಂ
ಕ್ರಮೇಣ ನಮ್ಮ ತಮ್ಮಂದಿರು ವ್ಯಂಗ್ಯಚಿತ್ರ ಶುರು ಮಾಡಿದರು.
ಹ್ಞೂ ಹ್ಞೂ
ಅವರು, ನಾನು ಬೆಂಗಳೂರಿಗೆ ಹೋದೆ, ಡಿಗ್ರಿ ಮುಗಿಸಿ ಬ್ಯಾಂಗ್ಳೂರಿಗೆ ಹೋದೆ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ನನ್ನ ತಮ್ಮಂದಿರು ಕಾಲೇಜಲ್ಲಿ ಇರುವಾಗಲೇ ವ್ಯಂಗ್ಯಚಿತ್ರ ಕ್ಷೇತ್ರಕ್ಕೆ ಕಾಲಿಟ್ಟರು.
ಹ್ಞೂ
ಆಗ ನಾನು ಆ ಅದರತ್ತ ಒಲವು ತೋರಿಸಿದೆ. ಯಾಕೆಂದರೆ ಅದೊಂದು ದಿಢೀರನೆ ಪ್ರಯ ಪ್ರಚಾರ ಸಿಗುವ ಒಂದು ಮಾಧ್ಯಮ ಅಂತ ನನಗೆ ಗೊತ್ತಾಯಿತು.
ಹ್ಞೂ
ಸೊ ಅಲ್ಲಿಂದ ನನ್ನ ಸೆವೆಂಟಿ ಏಯ್ಟಿಯಲ್ಲಿ ಒಂದು ಪ್ರಥಮ ವ್ಯಂಗ್ಯಚಿತ್ರ ಪ್ರಕಟ ಆಯಿತು.
ಹಾಂ
ಅಲ್ಲಿಂದ ನಾನು ವ್ಯಂಗ್ಯಚಿತ್ರ ಶುರು ಮಾಡಿದೆ. ಇದಕ್ಕೆ ಸುಮಾರು ಜನ ಸ್ಫೂರ್ತಿ ಇದ್ದರು.
ಹಾಂ ಹಾಂ
ತಮ್ಮಂದಿರ ಅಲ್ಲದೆ ಆರ್ ಕೆ ಲಕ್ಷ್ಮಣ್ ಆಗಲಿ, ಮ್ಯಾಡ್ ಮ್ಯಾಗಝಿನ್ ಆಗಲಿ, ಎಲ್ಲ ರೆಫರೆನ್ಸ್ ಮೂಲಕ ನಾನು ವ್ಯಂಗ್ಯಚಿತ್ರ ಕ್ಷೇತ್ರಕ್ಕೆ ಕಾಲಿಟ್ಟೆ.
ಹ್ಞೂ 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 ನೀವು ಇದರಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಬರ್ದೀರಿ ಅಂತ ಹೇಳಿದ್ರಿ.
ಹೌದು.
ನೀವು ಅಲ್ಲಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಮತ್ತೆ ಸೇರಿದ್ರಿ.
ಆಮೇಲೆ ನಾನು ಮೂರು ವರ್ಷ ಬೇರೆ ಕಡೆ ಕೆಲಸ ಮಾಡಿದೆ, ಬ್ಯಾಂಗ್ಳೂರಿಗೆ ಹೋಗಿ.
ಹಾಂ
ಆಮೇಲೆ syndicate bank B S R B ಮೂಲಕ ಸಿಂಡಿಕೇಟ್ ಬ್ಯಾಂಕಲ್ಲಿ ಜಾಯಿನ್ ಆದೆ.
ಹಾಂ ಹ್ಞೂ
ಅಲ್ಲಿ ಮಾಗಡಿ ರೋಡಲ್ಲಿ, ಗಾಂಧಿನಗರದಲ್ಲೆಲ್ಲ ಒಟ್ಟು ಹದಿಮೂರು ವರ್ಷ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ನಂತರ ಉಡುಪಿಗೆ ವರ್ಗಾವಣೆ ಆಗಿ ಒಟ್ಟು ಮೂವತ್ತಾರು ವರ್ಷ ಸಿಂಡಿಕೇಟ್ ಬ್ಯಾಂಕಲ್ಲಿ ವೃತ್ತಿ ಜೀವನ, ಅದರೊಟ್ಟಿಗೆ ಈ ಹವ್ಯಾಸವನ್ನು ಮುಂದುವರಿಸಿ ಕೊಂಡು ಹೋದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಇತ್ತೀಚೆಗೆ ನಿವೃತ್ತಿ ಆದೆ, ಅಂದರೆ ಹದಿನೈದು ವರ್ಷ ಹತ್ತು ವರ್ಷ ಆಯಿತು.
ಹಾಂ ಹಾಂ
ಈಗ ವಿಶ್ರಾಂತ ಜೀವನ.
ಹಾಂ
ಕಾರ್ಟೂನ್ ಮೇಲೆ ಎಕ್ಸ್ಟ್ರಾ ಕೃಷಿ ಮಾಡ್ತಾ ಇದ್ದೇನೆ.
ಹಾಂ ನೀವು ಇವಾಗ ಈಗಲೂ ಸುಧದಲ್ಲೆಲ್ಲ ಬರ್ತಾ ಇದೆ ನಿಮ್ಮ ಚಿತ್ರಗಳೆಲ್ಲ.
ಹೌದು ಹೌದು
ನೀವು Caricature ಮಾಡಿದ್ದೀರಿ. ಆಮೇಲೆ ನಿಮಗೆ ಅಲ್ಲಿ ಸಿಂಡಿಕೇಟ್ ಬ್ಯಾಂಕಲ್ಲಿ ಜಾಯಿಂಟಲ್ಲೆಲ್ಲ ಬರೀತಿದ್ರ ನೀವು?
ಹೌದು. ಅಲ್ಲಿ ನಾವು ಉಡುಪಿಗೆ ಬಂದು ಮಣಿಪಾಲ ಬಂದ ಕೂಡಲೇ ವಿಜಯನಾಥ ಶೆಣೈ ಅಂತ ಇದ್ದರು.
ಹ್ಞೂ ಹೌದು.
ಅವರು ಅದರ ಜಾಯಿಂಟ್ ಇದು ಎಡಿಟರ್ ಆಗಿದ್ದರು.
ಹಾಂ
ನನ್ನನ್ನು ಕೂಡಲೇ ಕರೆದುಕೊಂಡು ಹೋಗಿ ಜಿ ಎಮ್ ಅದರ ಸಂಪಾದಕರಿತ್ತು ಹೇಳಿ, ಇವರು ಒಳ್ಳೆ ಕಾರ್ಟೂನಿಸ್ಟ್ ಅಂತ ಹೇಳಿ ಮೊದಲ ಸಂಚಿಕೆಯಲ್ಲೇ ನನ್ನ full page cover page cartoon ಪ್ರಕಟ ಆಯಿತು.
ಹ್ಞೂ ಹಾಂ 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 ಹಾಕಿ.
ನಂತರ ಗ್ರಾಹಕ ಸೇವೆ ಮುಂತಾದ ಪುಸ್ತಕಗಳು ಕೂಡ ನನ್ನ ಕಾರ್ಟೂನನ್ನು ಉಪಯೋಗಿಸಿಕೊಂಡ್ರು ಅವರು.
ಹಾಂ ಹ್ಞೂ ನೀವು ಯಾವ್ಯಾವ ಬ್ರ್ಯಾಂಚಲ್ಲಿದ್ರಿ ಅಲ್ಲಿ? ಮಂಗಳ ಮಂಗಳೂರಲ್ಲಿ, ಬೆಂಗಳೂರಲ್ಲಿ, ಆಮೇಲೆ ಮಣಿಪಾಲ, ಎರಡೇ ಕಡೆ
ಬೆಂಗಳೂರು, ಮಣಿಪಾಲ, ಮತ್ತು ಬೆಳಗಾಮಲ್ಲಿ ಮೂರು ವರ್ಷ ಇದೆ.
ಇದ್ರಿ ಇದ್ರಿ ಹಾಂ ಹಾಂ ಹಾಂ
ಬ್ಯಾಂಗ್ಳೂರಲ್ಲಿ ಮೂರು ಬ್ರ್ಯಾಂಚ್ ಕೆಲಸ ಮಾಡಿದೆ. ಗಾಂಧಿನಗರ, ಮಾಗಡಿ ರೋಡು, ಮತ್ತೊಂದು ಬ್ರ್ಯಾಂಚ್ ಯಾವುದು ನೆನಪಿಲ್ಲ, ಮಾಡಿದ್ದೇನೆ.
ಹಾಂ ಹಾಂ ನಿಮ್ಮ ಮಕ್ಕಳೇನು ಮಾಡ್ತಾರೆ ಈಗ?
ನನಗೆ ಒಬ್ಬನೇ ಮಗ, ಅವನು ಎಮ್ ಐ ಟಿಯಲ್ಲಿ ಪ್ರೊಫೆಸರ್ ಆಗಿದ್ದಾನೆ.
ಹಾಂ
ಪಿ ಎಚ್ ಡಿ ಇತ್ತೀಚೆಗೆ ಮಾಡಿ ಮುಗಿಸಿ ಪ್ರೊಫೆಸರ್ ಆಗಿದ್ದಾನೆ.
ಹಾಂ ಹ್ಞೂ ಹ್ಞೂ
ಅವನು ಈಗ ಪೂನಾದಲ್ಲಿ ಒಂದು ವರ್ಷ ಮಾಡಲಿಕ್ಕೆ ಹೋಗಿದ್ದಾನೆ.
ಹಾಂ
ಮತ್ತು ಸೊಸೆ ಮನೆ ಕೆಲಸ, ಮನೆ ವಾರ್ತೆ, ಒಬ್ಬ ಮೊಮ್ಮಗ ಇದ್ದಾನೆ, ಯಥಾರ್ಥ್ ಶೆಟ್ಟಿ ಅಂತ.
ಮೊಮ್ಮಗ ಇದ್ದಾರೆ. ಹಾಂ, ಎಷ್ಟು ವರ್ಷ ಅವನಿಗೆ?
ಅವನಿಗೆ ಎರಡು ವರ್ಷ.
ಎರಡು.
ಈಗ ಮೊಮ್ಮಗನೊಟ್ಟಿಗೆ ಹೋರಾಡಿ ಹೋರಾಡಿ ಕಾರ್ಟೂನ್ ಮಾಡ್ತಾ ಇದ್ದೇನೆ.
ಹಾಂ ಹಾಂ, ಕಾರ್ಟೂನ್ ಮಾಡ್ತಾರೆ. ಅವನಿಗೂ ಆಸಕ್ತಿ, ನಿಮ್ಮ ಮಗನಿಗೆ ಆಸಕ್ತಿ ಇದೆ ವ್ಯಂಗ್ಯಚಿತ್ರದ?
ಮಗನಿಗೂ ಚಿತ್ರಕಲೆಯಲ್ಲಿ ಆಸಕ್ತಿ ಇತ್ತು, ಆದರೆ ಈ ಇಂಜಿನಿಯರಿಂಗ್ ಜಾಬ್ ಬಂದರೆ ಬೇರೆ ಕಡೆ ಹೋಗ್ಲಿಕ್ಕೆ, ಬೇರೆ ಕಡೆ ಮನಸ್ಸು ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹಾಂ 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 ಹಾಡುಗಾರ.
ಒಳ್ಳೆ ಹಾಡುಗಾರ ಅವ, ನನಗಿಂತ ನನಗೆ ಅವನೇ ಹಾಡು ಹಾಡಿಗೆ.
ನಿಮಗೂ ಹಾಡುವಲ್ಲಿ ಆಸಕ್ತಿ ಇದೆ?
ನಾನು ಸುಮಾರು ಹಾಡು ಹಾಡಿದ್ದೇನೆ.
ಒಂದು ಹಾಡು ಸಾಲು ಹಾಡಿ ಈಗ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಹಾಂ, ಚೆನ್ನಾಗಿ. ನೀವು ಇದರಲ್ಲಿ ಏನು ಕಲ್ತಿದ್ದೀರಾ ಸ್ಕೂಲಿಗೆ ಹೋಗಿ?
ನಾವು ಕಾಲೇಜಲ್ಲಿ, ನಾನು ಹೇಳಿದಲ್ಲ, ಗೌರ್ಮೆಂಟ್ ಕಾಲೇಜಲ್ಲಿ ಎಕ್ಸ್ಟ್ರಾ ಆ್ಯಕ್ಟಿವಿಟಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಿದ್ದರು.
ಹಾಂ ಹಾಂ ಹಾಂ, ಕೊಟ್ಟಿದ್ದಾರೆ.
ಅಲ್ಲಿ ಮ್ಯೂಸಿಕ್ ಕಾಂಪಿಟೇಷನ್ ಅದು ಇದಾಗುವ ನನಗೆ ಮ್ಯೂಸಿಕ್ ಆರ್ಕೆಸ್ಟ್ರಾದಲ್ಲಿ ಒಂದು ಕಾಂಗೋ ಬಾರಿಸು ಬಾರಿಸುವ ಇದು ಕೆಲಸ ಕೊಡ್ತಿದ್ರು.
ಹಾಂ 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 ಹಾಂ
ಅದು ಎಲ್ರಿಗೂ ಇಷ್ಟ ಆಯಿತು. ಮತ್ತೆ ಅವರೊಟ್ಟಿಗೆ ರೇಮಾ ರೋಸಸ್, ನೌಷಾದ್ ಅವರೊಟ್ಟಿಗೆಲ್ಲ ಹೋಗುವಾಗ ನಾನು ಆ ಸಂಗೀತದೊಟ್ಟಿಗೆ ಹೋದೆ.
ಹ್ಞೂ ಹಾಂ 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 ಹಾಂ
ಆವಾಗಲೇ ಆರ್ ಡಿ ಬರ್ಮನ್ ಅಂದರೆ ನನಗೆ ಪಂಚಪ್ರಾಣ, ಆರ್ ಡಿ ಬರ್ಮನ್ ಹಾಡುಗಳು.
ಹಾಂ, ಹಾಡ. ಈಗ ಅವರೆಲ್ಲ ಕಲ್ತದ್ದು ಸೈಂಟ್ ಫಿಲ್ ಎಲೋಸಿಯಸ್, ನೀವು ಮಾತ್ರ ಯಾಕೆ ಗೌರ್ಮೆಂಟಿಗೆ ಹೋದ್ರಿ?
ಫಸ್ಟಿಗೆ ನನ್ನನ್ನು ಸೇರಿಸುವಾಗ ನನ್ನ ಅಣ್ಣ ಎಲ್ ಎಸ್ ಎಸ್ ಹೋದರು.
ಹಾಂ,
ನನ್ನನ್ನು ಸೇರಿಸುವಾಗ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಮನೆಯಲ್ಲಿ, ಸೊ ಗೌರ್ಮೆಂಟ್ ಕಾಲೇಜ್.
ಅಲ್ಲಿ ಪ್ರಾಬ್ಲಮ್ ಇತ್ತು. ಹಾಂ ಹಾಂ. ನೀವು ಬಿ ಕಾಮ್ ಮಾಡಿದ್ದ?
ನಾನು ಬಿ ಕಾಮ್, ಅಣ್ಣ B S C B A ಮಾಡಿದ್ದು.
ಹಾಂ, ಬಿ ಎ.
ಅಲ್ಲಿ ಗೌರ್ಮೆಂಟ್ ಕಾಲೇಜಿನಲ್ಲಿ
ಅವ್ರು ಬಿ ಎ ಆದರೂ ಸಹ ಗೌರವ ಇದರಲ್ಲಿ ಬ್ಯಾಂಕಲ್ಲೇ ಇದ್ದಾರೆ ಅವರು.
ಬಿ ಎ ಆದರೂ ಗೌರ್ಮೆಂಟ್, ಆವಾಗ ವಿಜಯ ಬ್ಯಾಂಕಲ್ಲಿ ತಗೊಳ್ತಿದ್ರು.
ಗೌರ್ಮೆಂಟ್ ಹಾಂ ತಗೊಳ್ತಿದ್ದಾರೆ.
ಅಲ್ಲಿ ಹೋಗಿ ವಿಜಯ ಬ್ಯಾಂಕ್ ಸೇರಿ, ಆಗ ಪ್ರೈವೇಟ್ ವಿಜಯ ಬ್ಯಾಂಕ್ ಅದು ಅಲ್ಲಿ ಸೇರಿ.
ಹಾಂ ಹಾಂ. ಮತ್ತು ನೀವು ಗೆರೆ ಬರೆ ಅಂತ ಒಂದು ದೊಡ್ಡ ವ್ಯಂಗ್ಯ ಚಿತ್ರದ ಕಲಿಕೆಯಲ್ಲಿ ಏನೋ ಒಂದು ಇದು ಮಾಡ್ತೀರಿ ಅಂತ ನಾನು ಕೇಳ್ಪಟ್ಟಿದ್ದೇನೆ, ಅದರ ಬಗ್ಗೆ ಹೇಳಿ ಸರ್.
ನಾನು ಒಂದೇ ಕ್ಷೇತ್ರದಲ್ಲಿ ಹೋಗ್ತಾ ಇಲ್ಲ, ಆಗಾಗ ಬದಲಾಗ್ತಾ ಇರ್ತೇನೆ.
ಹಾಂ ಹಾಂ ಹಾಂ
ಈ ಒಂದು ನಮ್ಮ ಅಂಬಾಗಿಲು ಅಂತ ನಾನು ಉಡುಪಿಯಲ್ಲಿ ವಾಸವಾಗಿದ್ದೇನೆ.
ಹ್ಞೂ ಹ್ಞೂ
ಅದರ ಹತ್ತಿರ ಹೋಗ್ತಾ ಇರುವಾಗ ಒಂದು ಅಟ್ಟದಲ್ಲಿ ಒಂದು ಖಾಲಿ ಜಾಗ ಯಾವಾಗಲೂ ನೋಡ್ತಾ ಇರ್ತೇನೆ.
ಹಾಂ ಹಾಂ
ಅಲ್ಲಿ ಸ್ಕೂಲ್ ಮಾಡಲಿಕ್ಕೆ ಭಾಳ ಒಳ್ಳೆ ಪ್ರಶಸ್ತ ಜಾಗ, ಖಾಲಿ.
ಹಾಂ ಹ್ಞೂ ಹಾಂ ಹಾಂ
ಆ ಅಂಗಡಿಯವ್ರ ಹತ್ರ ಕೇಳಿದೆ, ಅಲ್ಲಿ ಏನಿದೆ? ಏನಿಲ್ಲ, ಖಾಲಿ ಇದೆ, ನಾವೊಂದು ಶಾಲೆ ಮಾಡೋಣ, ಕಾರ್ಟೂನ್ ಶಾಲೆ ಮಾಡೋಣ.
ಹಾಂ
ಅವರು ಒಪ್ಪಿಕೊಂಡ್ರು. ಅವರ ದನಿ ಹೋಗಿ ಕಾರ್ಟೂನ್ ಶಾಲೆ ಮಾಡಿದೆ.
ಹಾಂ ಹಾಂ
ಆದರೆ ಮಕ್ಕಳಿಗೆ ಡ್ರಾಯಿಂಗೇ ಗೊತ್ತಿಲ್ಲ.
ಹಾಂ
ಸೊ ಅದು ಗೆರೆ ಬರೆ ಅಂತ ಡ್ರಾಯಿಂಗ್ ಶಾಲೆ ಆಗಿ ಪರಿವರ್ತನೆಗೊಂಡು ಸುಮಾರು ಹದಿಮೂರು ವರ್ಷ ಅಲ್ಲಿ ಸುಮಾರು ಶಿಬಿರಗಳನ್ನು ಮಾಡಿದ್ದೇನೆ, ವಿಭಿನ್ನ ಕಾರ್ಯಾಗಾರಗಳನ್ನು ಮಾಡಿದ್ದೇನೆ.
ಹಾಂ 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 ಹ್ಞೂ ಹಾಂ
ಅದು ಮಕ್ಕಳಿಗೆ ಕೊಡೆಯಲ್ಲಿ ಚಿತ್ರಕಲೆ, ಮೊಟ್ಟೆಯಲ್ಲಿ ಚಿತ್ರಕಲೆ, ಮತ್ತು ಕೊಲಾಜ್, ಇದೆಲ್ಲ ಮಕ್ಕಳಿಗೆ ಒಂದೊಂದು ವಾರದಲ್ಲಿ ಒಂದೊಂದು ಕಾರ್ಯಕ್ರಮ.
ಹಾಂ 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 ಹಾಂ
ಕೃಷ್ಣನ ಅಷ್ಟಮಿ ಟೈಮಲ್ಲಿ ಕೊಡೆಯಲ್ಲಿ ಕೃಷ್ಣ ಬಿಡಿಸೋದು, ಇದೆಲ್ಲ ಬಹಳ ಇಷ್ಟ ಆಯಿತು.
ಹಾಂ ಹಾಂ
ಮತ್ತು ವಾರ್ಷಿಕೋತ್ಸವಗಳು, ಮಕ್ಕಳನ್ನು ಒಳ್ಳೆ ಇದು ಮಾಡಲಿಕ್ಕೆ ನನಗೆ ನಾನು ಸರ್ ಅಂತ ಎಣಿಸ್ಕೊಂಡೆ.
ಹಾಂ ಹಾಂ ಸರಿ ಸರ್. ನೀವು ಆದರೂ ಯಾವ ಶಾಲೆಗೂ ಹೋಗಿಲ್ಲ, ನೀವೇ ಒಂದು ನಿಮ್ಮ ಪಠ್ಯಕ್ರಮವನ್ನು ಹೇಗೆ ರೂಪಿಸಿದ್ರಿ ಅದನ್ನು?
ಇದೊಂದು ಬಹಳ ವಿಶೇಷ, ಯಾಕೆಂದರೆ ನಾವು ಕಲ್ತಿಲ್ಲ ಎಲ್ಲೂ.
ಹಾಂ, ಹೌದು.
ನನಗೆ ಡ್ರಾಯಿಂಗ್ ಮಾಡೋದು ಗುಜರ್ ಸರ್ ಯಾವಾಗಲೂ ಹೇಳ್ತಾರೆ, ಎಷ್ಟು ಕಷ್ಟಪಡ್ತೀರಿ ಮಾಡ್ತಾರೆ, ಇದು ಬಹಳ ಕಷ್ಟನೇ ಕೆಲಸ, ನಾವು ಎಲ್ಲೂ ಕಲ್ತಿಲ್ಲಲ್ಲ.
ಹಾಂ ಹಾಂ ಹೌದೌದು.
ಅದಕ್ಕೆ ನಾವು ತುಂಬ ಶ್ರಮಪಟ್ಟು ಬೇರೆ ರೆಫರೆನ್ಸ್ ನೋಡಿ ಹಲವಾರು ಚಿತ್ರಗಳನ್ನು ಮಾಡಿದೆ.
ಹಾಂ ಹಾಂ ಹಾಂ
ಮತ್ತು ಚಿತ್ರಕಲೆ ಬಗ್ಗೆ ಮುಂಚಿನ ನಮ್ಮ ಡ್ರಾಯಿಂಗ್ ಮಾಸ್ಟರ್ ನಮಗೆ ಬಹಳ ಪ್ರೋತ್ಸಾಹ ಕೊಡ್ತಿದ್ರು.
ಹ್ಞೂ ಹ್ಞೂ
ಅಲ್ಲಿಂದಲೇ ಚಿತ್ರಕಲೆ ಬಗ್ಗೆ ಆಸಕ್ತಿ ಇತ್ತು.
ಹಾಂ ಹ್ಞೂ ಹ್ಞೂ
ಆದರೂ ಅದನ್ನು ರೂಪಿಸಿಕೊಂಡು ಬಂದಿದೆ.
ಹಾಂ
ಮತ್ತು ಈಗ ಎಲ್ಲ ಗೂಗಲಲ್ಲಿ ಹೇಗೆ ಮಾಡೋದು ಏನು ಮಾಡೋದು ಅಂತ ಇರ್ತದೆ.
ಹಾಂ ಹ್ಞೂ
ಆದ್ದರಿಂದ ಆ ಟೈಮಲ್ಲಿ ನಾವು ಮಾಡಿದ ದೊಡ್ಡ ಸಾಹಸವೇ.
ಹ್ಞೂ
ನಾವು ಮನೆಯೊಳಗೆ ಒಳಗೆ ಚಿತ್ರಣ ಮಾಡ್ತಿದ್ದೇವೆ.
ಹ್ಞೂ. ನೀವು ವ್ಯಂಗ್ಯಚಿತ್ರಗಾರರ ಸಂಘದಲ್ಲಿ ಸಕ್ರಿಯರಾಗಿದ್ದೀರಿ ಇಲ್ಲಿ ಪ್ರತಿನಿಧಿಯಾಗಿ.
ಹಾಂ ಹಾಂ
ನಿಮ್ಮ ಪ್ರಕಾರ ವ್ಯಂಗ್ಯಚಿತ್ರದ ಭವಿಷ್ಯ ಮತ್ತು ಈಗಿನ ವ್ಯಂಗ್ಯಚಿತ್ರ ಇದರದ್ರ ಬಗ್ಗೆ ಏನಾದ್ರು ನಿಮ್ಮ ಕಮೆಂಟ್ ಏನಾದ್ರು ಇದೆಯಾ ಅಂತ?
ವ್ಯಂಗ್ಯಚಿತ್ರಗಳು ಪ್ರಕಟ ಆದರೆ ವ್ಯಂಗ್ಯಚಿತ್ರಕಾರ ಬದುಕಿದ ಅಂತ ಅರ್ಥ.
ಹಾಂ
ಈ ಈಗಿನ ಕಾಲಘಟ್ಟದಲ್ಲಿ ಎಲ್ಲ ಪುಸ್ತಕಗಳೇ ಮುಚ್ಚಿ ಹೋಗ್ತವೆ ಅಥವಾ ಮ್ಯಾಗಝಿನ್ಗಳು ಕಡಿಮೆ ಆಗ್ತವೆ.
ಹ್ಞೂ ಹಾಂ
ಇನ್ನೂರೈವತ್ತು ವ್ಯಂಗ್ಯಚಿತ್ರಕಾರರಿದ್ದಾರೆ.
ಹಾಂ
ಆದರೆ ಪ್ರಕಟ ಆಗೋದು ಒಂದು ಕೇವಲ ಬೆರಳೆಣಿಕೆಯಷ್ಟು.
ಹಾಂ ಹಾಂ
ವೃತ್ತಿಪರರು ಸುಮಾರು ಜನ ಇದ್ದಾರೆ. ಈ ಹವ್ಯಾಸಿ ವ್ಯಂಗ್ಯಚಿತ್ರಕಾರರಿಗೆ ಬಹಳ ಕಷ್ಟದ ಒಂದು ಹಾದಿ.
ಹಾಂ ಹಾಂ
ಅದರಿಂದ ಭವಿಷ್ಯ ಬಗ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಫೇಸ್ಬುಕ್ ಎಲ್ಲ ಇರೋದ್ರಿಂದ ಅದರಲ್ಲಿ ತೊಡಗಿಸ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಫೈನಾನ್ಷಿಯಲಿ ಅವರು ಅಷ್ಟು ಶಕ್ತರಾಗ್ತಾರೆ ಅಂತ ನಾನು ತಿಳ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ. ಆದರೆ ನಾನು ಗಮನಿಸಿದಾಗೆ ತುಂಬ ಜನರು ಕಾರ್ಯಾಗಾರಗಳನ್ನೆಲ್ಲ ಮಾಡ್ತಾರೆ, ಆದರೆ ಚಿತ್ರದ ಗುಣಮಟ್ಟ ಅದೇ ರೀತಿ ಇರ್ತದೆ ವ್ಯಂಗ್ಯ ಚಿತ್ರಗಾರದಲ್ವ?
ಹೌದೌದು,
ಅವ್ರೇನು ಬದಲಾವಣೆ ಆಗೋದಿಲ್ಲ. ಇವು
ನಾವು ವ್ಯಂಗ್ಯ ತರಂಗ ಗ್ರೂಪ್ ಇದೆ ಅಲ್ಲ, ಅದರಲ್ಲಿ ಒಳ್ಳೊಳ್ಳೆ ಕಾರ್ಟೂನ್ ಹಾಕ್ತೇವೆ.
ಹೌದು. ಹ್ಞೂ.
ಅದನ್ನು ನೋಡಿ ಸ್ಫೂರ್ತಿ ಪಡೆದು ಹಾಗೆ ಮಾಡಬೇಕು ಅನ್ನೋ ಒಂದು ಮನೋಭಾವ ಯಾರು ಹೆಚ್ಚಿನವರಿಗೆ, ನಾನು ಪ್ರತಿ ಹೇಳು ಹೆಸರು ಹೇಳುವುದಿಲ್ಲ, ತುಂಬ ಮಂದಿ ಅದನ್ನು ನೋಡಿ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ ನಿಮ್ಮ ಕಾರ್ಟೂನು ಅಥವಾ ಅದರ ಚಿತ್ರಕಲೆಯನ್ನು.
ಯಾರ ಹತ್ರ ಇಲ್ಲ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಅದು ಆ ಮನಸ್ಸನ್ನು ಮನಸ್ಥಿತಿಯೇ ಇಲ್ಲದಿದ್ದರೆ ನಮ್ಮ ವ್ಯಂಗ್ಯಚಿತ್ರ ಬೆಳವಣಿಗೆ ಕುಂಟ್ತದೆ.
ಇಲ್ಲ.
ನಾವು ನನ್ನ ಹಳೆ ವ್ಯಂಗ್ಯಚಿತ್ರವನ್ನು ನೋಡಿದರೆ ಈಗಿನ ವ್ಯಂಗ್ಯಚಿತ್ರ ಭಾಳ ಅಜಗಜಾಂತರ ಇದೆ.
ಹ್ಞೂ. ವ್ಯತ್ಯಾಸ.
ಅಷ್ಟು ಚಂದ ಮಾಡ್ತೇನೆ ನಾನು.
ಹಾಂ
ಅಂದರೆ ಸುಧಾದವರು ಹಾಕುವುದು ಅದಕ್ಕೆ ನನಗೆ ಏನು ಪ್ರಭಾವ ಏನಿಲ್ಲ.
ಹಾಂ ಇಲ್ಲ.
ಅವರ ಅದರ ಆ ಪೇಂಟಿಂಗ್ ಅಥವಾ ಚಿತ್ರಕಲೆ ಹಾಸ್ಯ ಏನು ಅಷ್ಟು ಚೆನ್ನಾಗಿರ್ಲಿಕ್ಕಿಲ್ಲ, ಆದರೆ ಆ ಚಿತ್ರಕಲೆಯನ್ನು ನಾನು ಅಷ್ಟು ಆಸಕ್ತಿಯಿಂದ ಮಾಡ್ತೇನೆ.
ಹಾಂ ಹಾಂ ಹಾಂ. ಈಗ ಎಚ್ ಎಸ್ ವೆಂಕಟೇಶ್ ವಿಶ್ವನಾಥ್ ಅವರೆಲ್ಲ ಬ್ಯಾಂಕ್ ಕಾರ್ಟೂನ್ ಅಂತಲೇ ಮಾಡಿದ್ರು, ನೀವು ಅಂಥದ್ದೇನು ಮಾಡಿಲ್ವಾ?
ಹೌದು, ನಾನು ಪುಸ್ತಕ ಮಾಡಲಿಕ್ಕೆ ಹೋಗಲೇ ಇಲ್ಲ.
ಹಾಂ
ನನ್ನ ತಮ್ಮಂದಿರೆಲ್ಲ ಮಾಡಿ ರಾಶಿ ರಾಶಿ ಇಟ್ಟಿದ್ದರು ಮನೆಯಲ್ಲಿ.
ಹಾಂ ಹಾಂ
ಅದನ್ನು ನೋಡಿ ನನಗೆ ಧೈರ್ಯ ಬರಲಿಲ್ಲ.
ಹಾಂ ಬರಲಿಲ್ಲ.
ಮಾಡಬೇಕಂತ ಎಲ್ಲರೂ ಹೇಳ್ತಾರೆ. ಎಮ್ ಎನ್ ಸುಬ್ರಹ್ಮಣ್ಯಂ ಸುಮಾರು ಸಮಯ ನಮಗೆ ಮನೆಗೆ ಬಂದು ಹೇಳಿದರು ಪುಸ್ತಕ ಮಾಡಿ.
ಹಾಂ ಹಾಂ
ನಾನು ಆ ಕಾರ್ಯಕ್ಕೆ ಇಳೀಲಿಲ್ಲ. ಅದೇ ಬ್ಯಾಂಕಿನವರು ಒಂದು ಗ್ರಾಹಕ ಸೇವೆ ಕಸ್ಟಮರ್ ಸರ್ವಿಸ್ ಅಂತ ಪುಸ್ತಕ ಮಾಡಿದರು.
ಹಾಂ ಹಾಂ.
ಅದರಲ್ಲಿ ಎಲ್ಲ
ನಿಮಗಲ್ಲಿ ರಮೇಶ್ ರಾವ್ ಅವರೆಲ್ಲ ಪರಿಚಯ ಇತ್ತು?
ನಾನು ಆರ್ಟಿಸ್ಟ್ ಫಾರ್ಮ್ ಅಂತ ಅಲ್ಲಿ ಹೋದ ಕೂಡಲೇ ಒಂದು ಅದನ್ನು ಸ್ಟಾರ್ಟ್ ಮಾಡುವ ಅಂತ ಹೇಳಿ ನನ್ನನ್ನು ಉಪಾಧ್ಯಕ್ಷ ಮಾಡಿಬಿಟ್ರು.
ಹಾಂ, ಅದೇ ಶಣಯ್ಯ. ಹಾಂ ಹಾಂ ಹಾಂ
ನಾನು ಸ್ವಲ್ಪ ಸ್ವಲ್ಪ ಚಿತ್ರ ಮಾಡ್ತಿದ್ದೆ. ಅದು ರಮೇಶ್ ರಾವ್ ಮತ್ತು ಇತರರು ಸೇರಿ ಆಗಾಗ ಎಕ್ಸಿಬಿಷನ್.
ಹಾಂ ಹಾಂ
ಅದರಿಂದ ಈ ಕಾರ್ಟೂನಿಂದ ಸ್ವಲ್ಪ ನಾನು ಆ ಟೈಮಿಗೆ ಚಿತ್ರಕಲೆ ಹತ್ರ ಹೋದೆ.
ಆಟ ಆಟ ಚಿತ್ರಕಲೆ.
ಮತ್ತು ವಾಟರ್ ಇನ್ ವಾಟರ್ ಕಲರ್ ಅಂತ ಒಂದು ದೊಡ್ಡ ಸೀರೀಸೇ ಮಾಡಿದೆ.
ಹಾಂ
ಅದರಲ್ಲಿ ಕಂಬಳ ಇದೆಲ್ಲ ನೀರಿರುವ ಎಲ್ಲ ವಿಷಯಗಳನ್ನು ಹಾಕಿ ಗದ್ದೆ ನೆಡು ಅದೆಲ್ಲ ಸೇಲ್ ಆಯಿತು, ಒಳ್ಳೆ ಪ್ರಚಾರ ಪ್ರಚಾರ ಸಿಕ್ತು.
ಹಾಂ ಹಾಂ ಹಾಂ. ನಿಮ್ಮ ಹಾಡು ಮತ್ತು ನಿಮ್ಮ ಚಿತ್ರಕಲೆ, ಶಿಕ್ಷ ಕಲಾ ಮಕ್ಕಳ ಚಿತ್ರಕಲಾ ಶಿಕ್ಷಣ ನಿಮ್ಮ ಪ್ರ ಪ್ರಮುಖ ಇದು.
ಹ್ಞೂ ಪ್ರಮುಖ.
ನಿಮ್ಮ ಚಿತ್ರಗಳನ್ನು ತೋರಿಸ್ಬೋದಾ?
ಮತ್ತು ಮತ್ತೆ ಇಲಸ್ಟ್ರೇಷನ್ ಮಾಡಿದ್ದೇನೆ.
ಹ್ಞೂ ಹಾಂ
ತರಂಗದಲ್ಲಿ ಸುಮಾರು ಐನೂರು ಇಲಸ್ಟ್ರೇಷನ್ ಮಾಡಿದೆ ಕತೆಗೆ ಎಲ್ಲ.
ಕತೆಗಲ್ಲ. ಹಾಂ
ಅದು ನನ್ನ ಹೆಸರಲ್ಲಿ ಮಾಡಲಿಲ್ಲ, ಯಾಕೆಂದರೆ ನಾನು ಆವಾಗ ಬ್ಯಾಂಕಲ್ಲಿ ಇರೋದ್ರಿಂದ ಅದು ಬೇರೆ ವಿನ್ಯಾಸ ನನ್ನ ಮಗನ ಹೆಸರಲ್ಲಿ ಹಾಕ್ತಿದ್ದೆ.
ಹಾಂ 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 ಹೆಸರಲ್ಲಿ ಮಾಡಿದ್ದೀರಿ.
ಹೌದು ಹೌದು, ಅದೊಂದು ರೆಕಾರ್ಡಲ್ಲಿ ಇದೆ.
ಅದು ಸಹ ನಿಮ್ಮ ಕೊಡುಗೆ.
ಮತ್ತು ಶಿಬಿರಗಳು ಬೇರೆ ಬೇರೆಯವರು ಕರಿತಿದ್ರು ಶಿಬಿರ ಕಾರ್ಯಾಗಾರಗಳು.
ತರಂಗದಲ್ಲಿ ಮಾತ್ರ ಆ ಶಿಬಿರಗಳು. ಹಾಂ ಹಾಂ
ಆ ಕಾರ್ಯಾಗಾರಗಳಿಗೆ ಹೋಗಿ ಮಕ್ಕಳಿಗೆ ಸುಮಾರು ಇಪ್ಪತ್ತೈದು ಕಡೆ ಹೋಗಿದ್ದೇನೆ.
ಹಾಂ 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 ಹಾಂ
ವರ್ಷ ವರ್ಷ ಕರೀತಾರೆ ಕೆಲವರು ಕೆಲವರು ಬಾರದಿದ್ರೆ ಬೇಜಾರು ಮಾಡ್ತಾರೆ.
ಹಾಂ
ಅಂದರೆ ಅವರು ಮೂಲೆ ಬಹಳ ಇಂಟೀರಿಯರಲ್ಲಿ ಕೆಲವರು ಇದ್ದಾರೆ, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಸೊ ಅಂಥ ಪ್ಲೇಸಲ್ಲೆಲ್ಲ ಮಾಡಿದೆ ಶಿಬಿರ.
ಹಾಂ.
ಚಿತ್ರ ವ್ಯಂಗ್ಯ ಚಿತ್ರ ಕಲಿಸೋದು, ಆದರೆ ಮಕ್ಕಳಿಗೆ ಸಾಕಾಗ್ತದೆ.
ನೀವು ಪತ್ರಿಕಾ ಸಂಪಾದಕರಿಗೆ ಏನು ಸಲಹೆ ಕೊಡ್ತೀರಿ?
ಸಂಪಾದಕರು ಅಂದರೆ ಅವರಿಗೆ ತಿಳಿದಿರಬೇಕು ವ್ಯಂಗ್ಯ ಚಿತ್ರದ ಬಗ್ಗೆ ಒಂದಿಷ್ಟು ತಿಳಿದಿದ್ರೆ ಬಹಳ ಚೆನ್ನಾಗಿರ್ತದೆ.
ಹಾಂ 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 ಹಾಂ
ಅಲ್ಲಿ ಆ ಸ್ಕೋಪ್ ಇಲ್ವಾ, ಅವಕಾಶ ಇಲ್ವಾ ಏನೋ ಪತ್ರಿಕೆಯಲ್ಲಿ, ಈ ಯಾರಾದರೂ ಒಬ್ಬರನ್ನು ವ್ಯಂಗ್ಯಚಿತ್ರ ಆರಿಸಲಿಕ್ಕೆ ಇಟ್ಟಿರ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಅವರು ಬೇಕಾದ ಈ ಚಿತ್ರಗಳ ಬಗ್ಗೆ ಅವರು ಗಮನ ಕೊಡ್ತಾರೆ ಇಲ್ವಾ ನಮಗೆ ಅನಿಸೋದಿಲ್ಲ.
ಹಾಂ
ಅದು ಕೆಲವು ಪ್ರಕಟವಾಗುವಾಗ ಮಂಗಳ ಬಂದ್ ಕ್ಲೋಸ್ ಆಯಿತು.
ಹ್ಞೂ ಹಾಂ
ಮತ್ತು ಉತ್ಥಾನದಲ್ಲಿ ಮುಂಚೆ ಒಳ್ಳೆಯದು ಫುಲ್ ಪೇಜೆಲ್ಲ ಆಗ್ತಿದ್ರು, ಅದು ಅಷ್ಟು ಇಲ್ಲ.
ಹಾಂ ಹಾಂ ಹಾಂ
ಅದು ಕಾಲಘಟ್ಟದಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ.
ಹಾಂ ಕಷ್ಟ. ನಿಮ್ಮ ವಿದ್ಯಾರ್ಥಿಗಳಲ್ಲಿ ಕಲಾ ಕಾರ್ಟೂನ್ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದವರು ಅದ್ದ ಇದ್ದಾರಾ ಅಥವಾ ಹೆಚ್ಚು ಪೆನ್ಸಿಲ್ ಸ್ಕೆಚ್ ಅಂಥದ್ರಲ್ಲಿ ಹೆಚ್ಚು ಹೋಗ್ತಾ ಇದ್ದಾರೆ?
ಹಾಂ, ಶಿಬಿರಕ್ಕೆ ಹೋಗುವಾಗ ಅದೇ ನೀವು ಹೇಳಿದ ಒಳ್ಳೆಯ ಕ್ವಶನ್. ಶಿಬಿರಕ್ಕೆ ಹೋಗುವಾಗ ಅವರಿಗೆ ಎಲ್ಲ ವಯಸ್ಸಿನ ಮಕ್ಕಳಿದ್ದಾರೆ.
ಹ್ಞೂ
ನಾವು ಕಲಿಸೋದು ಅಂದರೆ ಒಂದು ಸಾಧಾರಣ ನಾನೊಂದು ಸಿಲೆಬಸ್ ಮಾಡಿಕೊಂಡೆ, ಈ ಮಕ್ಕಳಿಗೆ ಹೀಗೆ ಕಾರ್ಟೂನ್ ಹೇಳ್ಕೊಂಡ್ರೆ ಆಗುದಿಲ್ಲ ಅಂತ ಅಕ್ಷರದಲ್ಲಿ ಚಿತ್ರಗಳನ್ನು ಮಾಡಿ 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 ಒಂದು ಎರಡು ಮೂರು ಕಾರ್ಟೂನ್ ಮಾಡಿ ಶುರು ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಕೆಲವು ಮಕ್ಕಳು ಬಹಳ ಚೆನ್ನಾಗಿ ಮಾಡಿದ್ದಾರೆ, ಮುಂದೆ ಮಾಡುವ ಭವಿಷ್ಯ ಇರ್ಬೋದು ಅಂತ ನಾನು ಅನಿಸ್ಕೊಂಡೆ.
ಹ್ಞೂ ಹ್ಞೂ ಇದು ಯಾವ ಏಜಿನವರಿಗೆ ಮಾಡ್ತೀರಿ ನೀವು?
ಈ ಶಿಬಿರಗಳು ಉಂಟಲ್ಲ, ಎಲ್ಲ ಏಜಿನವರು ಇರ್ತಾರೆ.
ಹಾಂ
ಸಣ್ಣ L K G U K ಜಿಯಿಂದ ಹಿಡಿದು S L C P U ಸಿವರೆಗೆ ಮುನ್ನೂರು ನಾನ್ನೂರು ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಅದರ ಚಿತ್ರಗಳಿದೆ ನನ್ನ. ಆ ಮಕ್ಕಳಿಗೆ ಒಟ್ಟಿಗೆ ಮಾಡುವುದಂದ್ರೆ ಹೇಗೆ ಅಂತ ನನಗೆ ಸುಮಾರು ಆಲೋಚನೆ ಆಯಿತು.
ಹ್ಞೂ ಹ್ಞೂ
ಅದಕ್ಕೆ ಅಕ್ಷರದಲ್ಲಿ ಕೆಲವು ಚಿತ್ರಗಳನ್ನು ಫಸ್ಟಿಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಅವರಿಗೆ ವಾರ್ಮ್ ಅಪ್ ಆಗ್ತದೆ.
ಹ್ಞೂ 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 ಹ್ಞೂ
ಅಷ್ಟೊತ್ತಿಗೆ ಕಾರ್ಟೂನ್ ಶುರು ಮಾಡ್ತೇನೆ ನಾನು. ಅಂದರೆ ಮುಖ ಇಷ್ಟು ಶೇಪ್ ಇರ್ತದೆ, ಕಣ್ಣು ಹೀಗೆ ಮಾಡಬೇಕು, ಆ ಥರ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಹೋದೆ.
ಹ್ಞೂ ಹ್ಞೂ ಹ್ಞೂ. ಹೌದು.